ನೀವು ನೋಡ್ತಾ ಇದ್ದೀರಾ ಫಸ್ಟ್ ಏಡ್ ಟಿವಿ ನ್ಯೂಸ್. ನಾನು ಸಹನಾ ಚಂದನ್. ಇವತ್ತಿನ ಟಾಪಿಕ್ ಬಂದು ಒಗಟು ಬಿಡಿಸೋದು. ನಮ್ಮ ಜನ ಹೇಗೆಲ್ಲ ಒಗಟನ್ನ ಬಿಡಿಸ್ತಾರೆ ಅಂತ ನೋಡೋಣ ಬನ್ನಿ.
ಆಕ್ಷನ್.
ಸರ್, ಇವಾಗ ನಾವು ಕ್ವಶನ್ ಕೇಳ್ತೀವಿ, ನೀವು ಅದಕ್ಕೆ ಆನ್ಸರ್ ಮಾಡಬೇಕು.
ಓಕೆ.
ನೀಲಿ ಕೆರೆಯಲ್ಲಿ ಬಿಳಿ ಮೀನು, ನಾನು ಯಾರು?
ನೀಲಿ ಕೆರೆಯಲ್ಲಿ ಬಿಳಿ ಮೀನು, ನಾನು ಯಾರು? ನಕ್ಷತ್ರ.
Thank you sir.
Channel.
ಏನ್ ಮಾಡ್ಕೊಂಡಿದ್ದೀರಾ?
ಬಿಸ್ನೆಸ್.
ನಿಮ್ಮ ನೇಮ್?
SK Ram.
Sir, ಇವಾಗ ಒಂದು ಕ್ವಶನ್ ಕೇಳ್ತೀವಿ, ನೀವು ಅದಕ್ಕೆ ಆನ್ಸರ್ ಮಾಡಿ.
ಓಕೆ.
ನೀಲಿ ಕೆರೆಯಲ್ಲಿ ಬಿಳಿ ಮೀನು, ನಾನು ಯಾರು?
ನೀಲಿ ಕೆರೆಯಲ್ಲಿ ಗೊತ್ತಿಲ್ಲ.
ಒಂದು ಟ್ರೈ ಮಾಡಿ ಯಾವ್ದಾದ್ರು.
ತಪ್ಪು ತಪ್ಪಾಗಿ ಹೇಳ್ಬೇಕು.
ಪರವಾಗಿಲ್ಲ, ತಪ್ಪಾಗಿ ಹೇಳಿದ್ರು ಪರವಾಗಿಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊತೀವಿ.
ನೀಲಿ ಕೆರೆಯಲ್ಲಿ
ಟ್ರೈ.
ಕಂಡ.
ಹಾಂ.
ಕಂಡ.
Okay sir, thank you. ಹಾಂ, ನಮಸ್ತೆ ಸರ್. ಎಲ್ಲಿಂದ ಬಂದಿದ್ದೀರಾ? ಏನ್ ಮಾಡ್ಕೊಂಡಿದ್ದೀರಾ? ಹಾಂ, ನಿಮ್ಮ ನೇಮ್?
ಚೆನ್ನಕೇಶವ.
ಓಕೆ ಸರ್, ಇವಾಗ ನಾವು ಒಂದು ಕ್ವಶನ್ ಕೇಳ್ತೀವಿ, ಅದಕ್ಕೆ ನೀವು ಆನ್ಸರ್ ಮಾಡಿ. ಮುಳ್ಳಮ್ಮನ ಹೊಟ್ಟೆಯಲ್ಲಿ 300 ಮಕ್ಕಳು, ನಾನು ಯಾರು?
ಮುಳ್ಳಮ್ಮನ ಹೊಟ್ಟೆಯಲ್ಲಿ 300 ಮಕ್ಕಳು.
ಹ್ಞೂ.
ಫ್ರೂಟ್ಸ್.
ಗೊತ್ತಿಲ್ಲ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ಫ್ರೂಟ್ ಹೆಸರೇ ಗೊತ್ತಾಗಲ್ಲ.
ಟ್ರೈ ಮಾಡಿ ಹೋಗಿ. ಹೇಳಿ.
ಏನೋ ಗೊತ್ತಾಗ್ತಿಲ್ಲ, ಹೆಸರು ಜ್ಞಾಪನ ಬರ್ತಾ ಇಲ್ಲ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಹೇಳಿ ಬೇಗ.
ಮುಳ್ಳಮ್ಮನ
ಮುಳ್ಳಮ್ಮನ ಹೊಟ್ಟೆಯಲ್ಲಿ 300 ಮಕ್ಕಳು.
ಅಯ್ಯಯ್ಯೋ, ಫ್ರೂಟ್ಸ್ ಸ್ವಲ್ಪ ಬರ್ತದೆ, ಯಾವ್ದು ಗೊತ್ತಾಗ್ತಾ ಇಲ್ಲ.
ಆ? ಹೇಳಿ ಯಾವ್ದು?
ಯಾವುದೊಂದು ಗೊತ್ತಾಗ್ತಾ ಇಲ್ಲ.
ಬೇಜಾರಾಗ್ಬೇಡಿ. ಸರ್, ನಿಮ್ಮ ಹೆಸರು?
ಸಂಪತ್.
ಎಲ್ಲಿಂದ ಬಂದಿದ್ದೀರಾ?
ಉತ್ತರ್.
ಏನ್ ಮಾಡ್ಕೊಂಡಿದ್ದೀರಾ?
ಜಾಬ್.
ಸರ್, ಇವಾಗ ನಾವು ಒಂದು ಕ್ವಶನ್ ಕೇಳ್ತೀವಿ, ಅದಕ್ಕೆ ನೀವು ಆನ್ಸರ್ ಮಾಡಬೇಕು. ಕೈಯಲ್ಲಿದ್ದಾಗ ಒಂದು, ಕೈ ಬಿಟ್ಟಾಗ ಎರಡು.
ಕೈಯಲ್ಲಿದ್ದಾಗ ಒಂದು, ಕೈ ಬಿಟ್ಟಾಗ ಎರಡು.
ಹೇಳಿ, ಟ್ರೈ ಮಾಡಿ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ?
ಕೈಯಲ್ಲಿದ್ದಾಗ ಒಂದು, ಕೈ ಬಿಟ್ಟಾಗ ಎರಡು.
ಹ್ಞೂ. ಕೈಯಲ್ಲಿದ್ದಾಗ ಒಂದು, ಕೈ ಬಿಟ್ಟಾಗ ಎರಡ?
ಹ್ಮ್. ಹ್ಮ್.
ಎಂತ ಗೊತ್ತಾಗ್ತಿಲ್ಲ.
ಟ್ರೈ ಮಾಡಿ.
ಕೈಯಲ್ಲಿದ್ದಾಗ ಒಂದು.
ಹ್ಮ್.
ಅದೇ ಇವಾಗ ಮೊಬೈಲ್ ಕೆಳಗೆ ಬಿಟ್ಟರೆ ಎರಡಾಗುತ್ತೆ, ಕೈಯಲ್ಲಿದ್ದಾಗ ಒಂದಿರುತ್ತೆ, ಕೆಳಗಡೆ ಬಿದ್ದರೆ ಎರಡಾಗುತ್ತೆ.
ಮೊಬೈಲ್ ಬೇಡ, ಮೊಬೈಲ್ ಇವಾಗ ಬಂದಿದೆ, ಅವಾಗಿಂದ.
ಹಾಂ. ಅವಾಗಿಂದಂದರೆ ಬೇರೆ ಬೇರೆ ಐಟಮ್ಸ್ ಏನೇ ಥಿಂಗ್ಸು ಯಾವ್ದು ಮುರಿದೋಗೋದಿರುತ್ತೋ, ಯಾವುದಾದ್ರೂ ಇವಾಗ ಯಾವುದು ಮುರಿದೋಗೋ ಕೆಪಾಸಿಟಿ ಇರುತ್ತೋ ಅದು.
ಅದನ್ನೇ ಹೇಳಿ, ಯಾವ ಥಿಂಗ್ಸು? ಅದನ್ನ ಯಾವ್ದೋ ಒಂದ್ ಹೇಳಿ.
ಯಾವುದೋ ಒಂದು ಅಂದರೆ ಏನು ಹೇಳೋದು?
ಮುರಿದೋಗೋ ಕೆಪಾಸಿಟಿನೇ ಹೇಳಿ ಅಪ್ಪ.
ಇವಾಗ ಬಿಸ್ಕೆಟ್ ಇರುತ್ತೆ, ಕೈಯಲ್ಲಿರುತ್ತೆ, ಬಿದ್ದರೆ ಕೈಯಲ್ಲಿದ್ದಾಗ ಒಂದಿರುತ್ತೆ, ಕೆಳಗಡೆ ಬಿದ್ದಾಗ ಎರಡು.
ಬಿಸ್ಕೆಟು ಪುಡಿ ಪುಡಿ ಆಗುತ್ತೆ, ಬಿದ್ರೆ ಎರಡು ಅಂತ ಹೇಳಿ.
ಹಾಂ.
ಬಿಟ್ಟಾಗ ಎರಡು ಅಂತ ಹೇಳಿದ್ರ.
ಎರಡು ಅಂದರೆ ಹಣ್ಣು ಎರಡಾಗುತ್ತೆ.
ನೀವು ಹೇಳಿ, ಯಾವ ಹಣ್ಣು?
ಯಾವುದಂದರೆ ಇವಾಗ ಸೇಬು ಹಣ್ಣು ಬಿದ್ದರೆ ಎರಡಾಗುತ್ತೆ.
ಹಾ, ಸೇಬ್ ಬಿದ್ರೆ ಅದಲ್ಲೇ ಇರುತ್ತೆ ಅಲ್ವಾ?
ಆ್ಯಪಲ್ಲು. ಇಲ್ಲ, ಎರಡಾಗುತ್ತಲ್ಲ. ಜಾಸ್ತಿ ಹಣ್ಣಾಗಿರೋದು ಬಿದ್ದರೆ ಎರಡಾಗುತ್ತಲ್ಲ.
ಅದೇಂಗೆ ಎರಡು? ವಾ, ಹೇಳಿ, ಬೇರೆ ಹೇಳಿ.
ಬೇರೆ ಅಂದರೆ ಇನ್ನೇನು ಹೇಳೋದು?
ಯಾವುದು?
ಬಿದ್ದರೆ ಎರಡಾಗೋದು ಅದೇನೆ.
Okay sir, thank you so much. Sir ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
Nagarbhavi.
Name?
Ramesh.
ಏನು ಮಾಡ್ತೀರಾ?
ನಾನು ಅಮೆಝಾನ್ ಸೇಲ್ಸ್ ಎಕ್ಸಿಕ್ಯೂಟಿವ್.
ಸರ್, ಇವಾಗ ನಾನು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡಬೇಕು.
ಹೇಳಿ.
ಕೈಯಲ್ಲಿದ್ದಾಗ ಒಂದು, ಕೈ ಬಿಟ್ಟಾಗ ಎರಡು.
ಕೈಯಲ್ಲಿದ್ದಾಗ ಒಂದು.
ಕೈ ಬಿಟ್ಟಾಗ ಎರಡು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ.
ಗೊತ್ತಾಗ್ತಾ ಗೊತ್ತಾಗ್ತಾ.
ಟ್ರೈ ಮಾಡೋಣ.
ಪಾರಿವಾಳ.
ಅದೇಂಗೆ ಎರಡು?
ಹಾರಿ ಹೋಗು.
ಎಲ್ಲಿಂದ ಬಂದಿದ್ದೀರಾ ಸರ್?
Kumaraswamy Anil Kumar.
ತಮ್ಮ ನೇಮು? ಇವಾಗ ಒಂದು ನಾನು ಕ್ವಶನ್ ಕೇಳ್ತೀನಿ, ಅದಕ್ಕೆ ನೀವು ಆನ್ಸರ್ ಮಾಡಬೇಕು. ಮುಳ್ಳಮ್ಮನ ಹೊಟ್ಟೆಯಲ್ಲಿ 300 ಮಕ್ಕಳು, ನಾನು ಯಾರು?
ಇಲ್ಲ.
ಟ್ರೈ ಮಾಡಿ. ಅದೆಲ್ಲ ನಾವು ತಿನ್ನೋ ಪದಾರ್ಥದಲ್ಲೇ ಇರುತ್ತೆ, ನೀವು ಗೆಸ್ ಮಾಡ್ಬೇಕು ಅಷ್ಟೇ.
Hint, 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 hint.
ಹ್ಞೂ, Fruits ಅಲ್ಲಿ.
ಹಾಂ.
ಹ್ಞೂ.
ಇದು ಆಕ್ಚುಲಿ ಚೆನ್ನಾಗಿರೋದು.
Guava, guava,
ಹಾಂ, ವಾವನ ಹೇಳಿ.
banana,
Next.
pineapple.
Thank you so much. ಯಾವುದು ಅಲ್ಲ. ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ? ನಿಮ್ಮ ನೇಮು? ನಾನು ಇವಾಗ ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ನೀವು ಆನ್ಸರ್ ಮಾಡಬೇಕು. ಮುಳ್ಳಮ್ಮನ ಹೊಟ್ಟೆಯಲ್ಲಿ 300 ಮಕ್ಕಳು, ನಾನು ಯಾರು?
ಎಲ್ಲಿ?
ಮುಳ್ಳಮ್ಮನ ಹೊಟ್ಟೆಯಲ್ಲಿ 300 ಮಕ್ಕಳು.
ಹಲಸಿನ ಹಣ್ಣು.
ಹಾ, ಎರಡು ಎರಡು. ಓಕೆನಾ?
ಸೊ ಇದಕ್ಕೆ ಲೈಫ್ ಲೈನ್ ಕೊಡಬೇಕು.
ರಾತ್ರಿ ರಾಜನಂತೆ ಸವಾರಿ, ಬೆಳಗ್ಗೆ ಎದ್ದು ನೋಡಿದ್ರೆ ಪರಾರಿ.
ಬನ್ನಿ, ಕ್ವಶನ್ ಕೇಳ್ತಾ ಆನ್ಸರ್ ಮಾಡ್ತೀರಾ?
ಹಾಂ.
ಒಗ್ಗಟ್ಟು, ಓಕೆನಾ?
ಹಾಂ.
ಇರಿ, ನೆಕ್ಸ್ಟು.
ಚಂದ್ರ, ಮೂನ್. ಕರೆಕ್ಟ್.